ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ನಾನು TATA Indica ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲು ಫಿಫ್ಟೀನ್ ಮಾಡಲು.
ಓನರ್ಶಿಪ್ ಎಷ್ಟೈತೆ ಗಾಡಿ?
Second owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ ಎಲ್ಲ ಆರು ತಿಂಗಳು ಪೇಪರ್ ಇದ್ದಾವೆ.
ಇದು ಲೋನ್ ಏನಾರ ಐತಾ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ, ಫುಲ್ ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಒಂದು ಇಪ್ಪತ್ತೇನೋ ರನ್ನಿಂಗ್ ಆಗಿದೆ.
ಒಂದು ಇಪ್ಪತ್ತೆರಡು ಇದೆಯಾ?
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ interior?
Interior power window, power steering, ಲೆದರ್ ಸೀಟ್ ಕವರು ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಎ ಸಿ ಬರ್ತದ?
ಹಾಂ, ಎ ಸಿ ಎಲ್ಲ ರನ್ನಿಂಗಲ್ಲಿದೆ.
ಟೈರ್ಗಳನ್ನು?
ಟೈರ್ಗಳು ಇನ್ನೂ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಇದ್ದಾವೆ.
ಟೈರ್ಸು?
ಹಾಂ, ಟೈರ್ಸು ನಾಲ್ಕು.
ಯಾವ್ದು ಇಂಡಿಕಾ? ಎಲ್ಲಿ ಇಂಡಿಕಾ ಯಾವ್ದು ಇದು?
ಇಂಡಿಕಾ ಫಿಫ್ಟೀನ್ ಇದ್ದಾವೆ, ಸಿಕ್ಸ್ಟೀನ್ ಇದ್ದಾವೆ, ಸೆವೆಂಟೀನ್ ಇದ್ದಾವೆ.
ಹ್ಞೂ ಹೌದಾ?
ಹಾಂ. ಹಾಂ.
ಇದೆಲ್ಲಿ ಗಾಡಿ ಲೊಕೇಶನ್ ಇದು?
ಬೆಂಗಳೂರು ಲಗ್ಗೆರೆ.
ಲಗ್ಗೆರೆ, ಬೆಂಗಳೂರು.
ಹಾಂ.
ಇದು ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಆಕ್ಸಿಡೆಂಟು ರೀಪೇಂಟು ಏನಾಗಿಲ್ಲ ಸರ್, ಒರಿಜಿನಾಲಿಟಿ ಇದೆ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹಾಂ, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ಅಮೌಂಟು?
ಅಮೌಂಟು ಫೈನಲ್ ಒಂದು ಹತ್ತು ಹೇಳ್ತಾ ಇದ್ದೀವಿ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಒಂದು ಹತ್ತು ಹೇಳ್ತೀರಾ, ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಸರ್?
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಅಂತ?
ಫೈನಲ್ಲು ಒಂದು ಲಕ್ಷಕ್ಕಾಗುತ್ತೆ ಸರ್.
ಒಂದು ಲಕ್ಷ?
ಹಾಂ.
ಫೈನಲ್ ಅಲ್ವಾ ಇದು?
ಹಾಂ, ಫೈನಲ್.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್, ಓಕೆ, ಆಯಿತು.
Thank you.
ಹಾಂ, ಸರಿ.